ನಮಸ್ಕಾರ ಗುರು, ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನೋಡಿ, ಕೆಂಗೇರಿಯಲ್ಲಿ ಇದ್ದೀನಿ ಇವಾಗ. ನಮ್ಮ ಫ್ರೆಂಡ್ನ ಸ್ವಲ್ಪ ಮೀಟ್ ಮಾಡಬೇಕಾಯ್ತು, ಹಂಗಾಗಿ ಕೆಂಗೇರಿಗೆ ಬಂದೆ. ಡೈರೆಕ್ಟಾಗಿ ನಮ್ಮ ಫ್ರೆಂಡನ್ನ ಮಾತಾಡ್ಸ್ಕೊಂಡು ಇಲ್ಲೇ ಡ್ಯೂಟಿ ಆನ್ ಮಾಡಿದೆ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ ನೋಡಿ, ನಿಮಗೆ ತೋರಿಸ್ತೀನಿ. ಐನೂರ ತೊಂಬತ್ನಾಲ್ಕು ರೂಪಾಯಿ ಗುರು. ಇಲ್ಲೇ ಕೆಂಗೇರಿ ಕೆಂಗೇರಿ ಹೊಯ್ಸಳ ಸರ್ಕಲಿಂದ ಕಂಠೀರವ ಸ್ಟುಡಿಯೋ ಕಂಠೀರವ ಸ್ಟುಡಿಯೋಗೆ ಬಿದ್ದೈತೆ ಡ್ರಾಪು. ಫೋನ್ ಮಾಡಿ ಮಾತಾಡಿದ್ದೀನಿ, ಐದು ನಿಮಿಷ ಬಂದೆ ಅಂತ. ನೋಡಿ, ಒಂದು ಒಂದು ಕಿಲೋಮೀಟ್ರ್ ಮುನ್ನೂರು ಮೀಟ್ರ್ ಐತೆ, ಒಂದು ಕಾಲು ಕಿಲೋಮೀಟ್ರ್ ಐತೆ. ಬನ್ನಿ ಪಿಕಪ್ ಹೋಗೋಣ. ವಾರಕ್ಕೊಂದು ಎರಡು ಸಲ ವೀಡಿಯೋ ಮಾಡೋಣ ಅನ್ಕೊಂಡೆ. ಬ್ರೋ ಡೈಲಿ ವಿಡಿಯೋ ಮಾಡಿ ಡೈಲಿ ವಿಡಿಯೋ ಮಾಡಿ ಅಂತ ಕೇಳ್ತಾನೆ ಇದ್ದಾರೆ. ಹಂಗಾಗಿ ಆದಷ್ಟು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಬ್ರೋ. ಲೋಡೆಲ್ಲ ಆಯಿತು ಗುರು, ಬನ್ನಿ ಬಿಲ್ ತೊಗೊಂಡು ಹೋಗೋಣ ಗುರು. ಮೊದಲನೇ ಟ್ರಿಪ್ಪು ಪಿಕಪ್ ಮಾಡ್ಕೊಂಡೆ. ಇದು ಮಾರುತಿ ಸುಜುಕಿದು ಸ್ಪೇರ್ ಪಾರ್ಟ್ಸ್ ಐಟಮು ಕಂಠೀರವ ಸ್ಟುಡಿಯೋ ಹತ್ರ ಡಿ ಟಿ ಡಿ ಸಿ ಕೊರಿಯರ್ಗೆ ಅನ್ಸುತ್ತೆ. ಇವಾಗ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಹದಿಮೂರು ಕಿಲೋಮೀಟ್ರು ಅರ್ಧ ಗಂಟೆ ಏನೋ ತೋರಿಸ್ತಾ ಇದೆ, ಒಂದು ಅರ್ಧ ಗಂಟೆ ಆಗುತ್ತೆ. ಬನ್ನಿ ಹೋಗೋಣಂತೆ. ಸ್ವಲ್ಪ ಟ್ರಾಫಿಕ್ಕೇ ಇದೆ ಗುರು. ಈ ಕಡೆ ರೈಟ್ ಹೋದರೆ ಯೂನಿವರ್ಸಿಟಿಗೆ ಹೋಗುತ್ತೆ, ಲೆಫ್ಟ್ ಹೋದರೆ ಉಲ್ಲಾಳ ಹೋಗುತ್ತೆ. ನಾವೀಗ ಸ್ಟ್ರೈಟ್ ಹೋಗ್ಬೇಕು ಕೊಟ್ಟಿಗೆಪಾಳ್ಯ ಕಡೆ. ಬನ್ನಿ ಹೋಗೋಣಂತೆ. ಇನ್ನೂ ಹತ್ತು ಕಿಲೋಮೀಟ್ರ್ ಇದೆ. ಬನ್ನಿ ಸಿಗ್ನಲ್ ಬಿಡ್ತು ಹೋಗೋಣ. ಸರಿ ಸರಿ, ಡ್ರಾಪ್ ಮಾಡ್ಬಿಟ್ಟು ಬಾ. ನಂದಲ್ಲಿ ಕಂಠೀರವ ಸ್ಟುಡಿಯೋ ಡ್ರಾಪ್ ಇರೋದು ಇಲ್ಲ, ನಾನೇ ಕೊಟ್ಟಿಗೆಪಾಳ್ಯ ಸಿಗ್ನಲಲ್ಲಿ ಇದ್ದೀನಿ. ಹಾಂ ಸರಿ ಸರಿ ಆಯಿತು. ಬರ್ತೀಯಲ್ವಾ ಶೋರೂಮ್ಗೆ ಸರ್ವಿಸ್ಗೆ? ಹಾಂ ಹಾಂ ಸರಿ ಆಯಿತು ಬಾ. ಸರಿ ಸರಿ ಮಾಡ್ಸೋಕಾಯ್ತದ ಬಾ, ನಾನು ಡ್ರಾಪ್ ಮಾಡ್ಬಿಟ್ಟು ಹಂಗೆ ಬರ್ತೀನಿ, ಸರ್ವಿಸ್ ಮಾಡಿಸ್ಕೊಳ್ಳೋಣ ಗಾಡಿದು. ಹಾಂ ಬಂದಿದ್ದೀನಿ ಗುರು, ಹೇಳಿದ್ದೀನಿ ಇಳಿಸ್ಕೋಬೇಕು. ಅವ್ರು ಅಂಗಡಿಲಿ ಫುಲ್ ಬ್ಯುಸಿ ಆಗವ್ರೆ. ಬನ್ನಿ ಬರಲಿ ಅವರು, ಬಂದಮೇಲೆ ಇಳಿಸ್ಕೊಳ್ಳಿ. ಅವ್ರನ್ನ ಅವರೇ ಇಳಿಸ್ಕೋತಾರೆ ಗುರು. ಪೋಟ್ರಲ್ಲಿ ನಾವೇನು ಲೋಡಿಂಗು ಅನ್ಲೋಡಿಂಗ್ ಏನು ಮಾಡ್ತಾರೆ ಇರೋಲ್ಲ, ಲೋಡಿಂಗು ಅನ್ಲೋಡಿಂಗ್ ಎಲ್ಲ ಅವ್ರದ್ದೇ ರಿಸ್ಕು. ಐಟಮ್ ಎಲ್ಲ ಅಲ್ಲೇ ಇಳಿಸಿದಾಯ್ತು ನೋಡಿ ಇಲ್ಲಿ ಹಿಂದೆಗಡೆ. ಐನೂರ ತೊಂಬತ್ನಾಲ್ಕು ರೂಪಾಯಿ ಬಂದಿದೆ, ಆರುನೂರು ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಇಪ್ಪತ್ತು ಪರ್ಸೆಂಟ್ ಲೆಸ್ ಮಾಡಬೇಕು. ನಾನ್ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟಿದ್ದಾರೆ ನಮಗೆ. ಬನ್ನಿ, ಇವಾಗ ಡೀಸೆಲ್ಲು ಕಡಿಮೆ ಇದೆ, ಎದುರುಗಡೆ ಪೆಟ್ರೋಲ್ ಬಂಕ್ ಇದೆ, ಬನ್ನಿ ಡೀಸೆಲ್ ಹಾಕ್ಸ್ಕೊಂಬಿಡೋಣ. ಇದ್ರೆ ಲೋಕಲ್ ಬಿದ್ದರೆ ಎತ್ಕೊಂತೀನಿ, ಇಲ್ಲಾಂದ್ರೆ ಇವಾಗ ಕಂಠೀರವ ಸ್ಟುಡಿಯೋದಲ್ಲಿ ಇದ್ದೀನಿ. ಇಲ್ಲಿಂದ ಕೊಟ್ಟಿಗೆಪಾಳ್ಯ ಹೋಗ್ಬೇಕು. ಅಲ್ಲಿ ನಾನು ಅಲ್ಲಿ ಗಾಡಿ ಕೆಲಸ ಮಾಡಿಸೋದು. ಬನ್ನಿ ಅಲ್ಲಿ ಕೊಟ್ಟಿಗೆಪಾಳ್ಯ ಹೋಗ್ಬಿಟ್ಟು ಮೆಕ್ಯಾನಿಕ್ ಬೇರೆ ಬಿಸಿ ಇದ್ದೀನಿ ಸರ್, ಆಗಲ್ಲ ನಾಳೆ ಬನ್ನಿ ಅಂತ ಅಂದರು. ಯಾಕೆಂದ್ರೆ ಇವತ್ತು ಯಾವುದೋ ಸುಧಾಮ್ ನಗರ ಮಾರ್ಕೆಟ್ ಬರ್ತೈತೆ, ಬೇಡ ಇದು ಎತ್ಕೊಂಡ್ರು ಬಿಡಿ, ಆಫ್ಲೈನ್ ಮಾಡೋಣ ಸ್ವಲ್ಪ ಹೊತ್ತು. ಬಿಸಿ ಇದ್ದೀನಿ ನಾಳೆ ಬನ್ನಿ ಅಂತಂದ್ರು. ನಾನು ಇವಾಗ ನಾಳೆ ಅಂತಂದ್ರೆ ಮತ್ತೆ ಏನು ಗೊತ್ತಾ, ಇವತ್ತು ರಜಾ ಆಗೈತಾ ಕೆಲಸ ಅದಿದು ಅಂತ, ನಾಳೆ ಅಂದ್ರೆ ಮತ್ತೆ ಪುನಃ ನಾಳೆನೂ ಒಂದಿನ ರಜಾ ಆಗುತ್ತೆ. ಹಂಗಾಗಿ ಇಲ್ಲ ನಾನು ಆಗಲ್ಲ, ಇವತ್ತು ಸಂಜೆ ಆದ್ರೂ ಪರವಾಗಿಲ್ಲ, ಇವತ್ತೇ ಮಾಡ್ಕೊಡಿ ಕೆಲಸ ಅಂತ ಹೇಳಿದ್ದೀನಿ. ಸರಿ ಹಂಗಾದ್ರೆ ಸಂಜೆ ಆದ್ರೂ ಪರವಾಗಿಲ್ಲ ಅಂದ್ರೆ ಬನ್ನಿ ಆಯ್ತು ಅಂತ ಹೇಳವ್ರೆ. ಬನ್ನಿ ಹೋಗ್ಬಿಟ್ಟು ಗಾಡಿ ಕೆಲಸ ಮುಗಿಸ್ಕೊಂಡು ಇವತ್ತು ಗಾಡಿದೆಲ್ಲ ಫುಲ್ಲು ಗುರು, ಗಾಡಿ ಸರ್ವಿಸ್ ಮಾಡಿಸ್ಕೊಂಡು ಆಮೇಲೆ ಟಾರ್ಪಲ್ ಬೇರೆ ಹೊಡಿಬೇಕು.
ಟಾರ್ಪಲ್ ಎಲ್ಲ ಅರ್ಧೋಗ್ಬಿಟ್ಟೈತೆ. ಟಾರ್ಪಲ್ ಒಂದು ಹಗ್ಗ ಎರಡು ತೊಗೊಂಡು ಇವತ್ತು ಕೆಲಸ ಎಲ್ಲ ಗಾಡಿದೆಲ್ಲ ಫುಲ್ ಇವತ್ತು ಕೆಲಸ ಐತೆ ಗುರು. ಗಾಡಿ ಆಯಿಲ್ ಸರ್ವಿಸು ಮತ್ತೆ ಒಂದು ಡೀಸೆಲ್ ಫಿಲ್ಟರ್ ಹೋಗ್ಬಿಡೈತೆ. ಡೀಸೆಲ್ ಫಿಲ್ಟರ್ ಚೇಂಜ್ ಮಾಡಿಸ್ಬೇಕು, ಚೇಂಜ್ ಮಾಡಿಸಿಲ್ಲ. ಡೀಸೆಲ್ ಫಿಲ್ಟರ್ ಚೇಂಜ್ ಮಾಡಿಸಿ ಟಾರ್ಪಲ್ ಹಾಕೊಂಡು ಇವತ್ತೆಲ್ಲ ಫುಲ್ ಗಾಡಿದೆ ಕೆಲಸ ಇರ್ತದೆ. ಬನ್ನಿ ಗುರುಗಳೇ, ತೋರಿಸ್ತೀನಿ ಇವತ್ತೆಲ್ಲ ಗಾಡಿದು ಏನೇನು ಕೆಲಸ ಯಾವ ಥರ ಅಂತ. ಬನ್ನಿ, ಫಸ್ಟ್ ಡೀಸೆಲ್ ಹಾಕೊಳ್ಳೋಣ ಬನ್ನಿ. ಗುರು ಕೊಟ್ಟಿಗೆ ಪಾಳ್ಯಕ್ಕೆ ಬಂದಿದ್ದೀನಿ. ಇಲ್ಲೇ ಇರೋದು ಒಳಗಡೆ ಗ್ಯಾರೇಜು, ಏನೋ ಜಾಗ ಇಲ್ಲ, ಅಲ್ಲೇ ರೋಡಲ್ಲಿ ರೋಡ್ ಸೈಡ್ ಹಾಕಿ ಗಾಡಿನ ಅಂತ ಹೇಳಿದ್ದಾರೆ. ಫ್ರೆಂಡು ಒಬ್ರು ಹೋಗಿದ್ದಾರೆ. ಏನಪ್ಪ ನಿಂದು ದೊಡ್ಡ ಗಾಡಿ ಹಾಕೋದು ಖಾಲಿ ಒಳಗೆ ಹಾಕ್ಬಿಟ್ಟಿದ್ವಿ, ನಮ್ದೆಲ್ಲ ಅಲ್ಲೇ ಚೌಟ್ರಿ ಹತ್ರ ನ್ಯಾಕ್ಸ್ಬಿಟ್ಟವ್ರೆ. ಗುರು ಶೋರೂಮ್ಗೆ ಹೋಗಿದೆ, ಗಾಡಿ ತುಂಬ ಹೆವಿ ಗಾಡಿ ಇದ್ದಾವೆ. ಅವರು ಊಟಕ್ಕೆ ಊಟಕ್ಕೆ ಹೋಗ್ತೀನಿ ಅಂತ ಊಟಕ್ಕೆ ಹೋದ್ರು. ನಾವು ಊಟ ಮಾಡ್ಕೊಂಡ್ ಬರೋಣ ಅಂದ್ಬಿಟ್ಟು ನಾನು ನಮ್ಮ ಫ್ರೆಂಡು ಬಂದಿದ್ರು. ಬನ್ನಿ ಊಟ ಮಾಡ್ಕೊಂಡು ಎಲ್ಲ ಸ್ವಲ್ಪ ಕೆಲಸ ಇದೆ ಅಂತ ನಮ್ಮ ಫ್ರೆಂಡಿಗೆ ಅದು ನೋಡ್ಕೊಂಡು ಮುಗಿಸ್ಕೊಂಡು ಆಮೇಲೆ ಬಂದು ಕೆಲಸ ಮಾಡಿಸ್ಕೊಳ್ಳೋಣ. ಎಷ್ಟೊತ್ತಾಗುತ್ತೆ. ಊಟ ಮಾಡ್ಕೊಂಡಿದ್ದಾಯ್ತು. ನಮ್ಮ ಫ್ರೆಂಡ್ದು ಒಬ್ರ ಹತ್ರ ಕಲೆಕ್ಷನ್ ಇತ್ತು, ಕಲೆಕ್ಷನ್ನು ಮಾಡ್ಕೊಂಡಿದ್ದಾಯ್ತು. ಇವಾಗ ಶೋರೂಮ್ಗೆ ಹೋಗೋಣ, ಅಲ್ಲಿ ಏನು ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಬನ್ನಿ ಅಲ್ಲಿ ಹೋಗಿ ನೋಡೋಣ ಕತೆಗಳು ಹೆಂಗೆ ಏನು ಅಂತ. ಹಾಂ ಹೌದು,
ಎಲ್ಲಿ ಗುರು ಅಡ್ರೆಸ್? ಲೊಕೇಶನ್ ಕಳಿಸಿ ಗುರು, ಹೋಗ್ತೀವಿ.
ನಾವು ಗ್ಯಾರೇಜ್ಗೆ ಊಟ ಮಾಡ್ಕೊಂಡ್ಬಂದು ಸುಮಾರು ಹೊತ್ತಾಯ್ತು ಗುರುವೇ. ನಮ್ಮ ಗಾಡಿ ಕೆಲಸ ಅಂತೂ ಮಾಡ್ತಾ ಇಲ್ಲ, ಇಲ್ಲೇ ಚೆಕ್ ಹಾಕೊಂಡು ಕೂತ್ಕೊಬಿಡ್ತೀನಿ. ನನ್ನ ಕೈಲಂತೂ ಆಯ್ತಾ ಇಲ್ಲ ಕನ್ನಡ, ನಿನ್ನ ಗಾಡಿ ಕೆಲಸ ಅಂತೂ ಮುಗೀತು. ಏನು ಹೇಳ್ತೀಯಣ್ಣ?
ಹೌದು ಹುಲಿಯಾ, ನಮ್ಮ ಗಾಡಿ ಕೆಲಸ ಮುಗೀತು.
ಹೌದು ಹುಲಿಯ. ಟೈಮ್ ಎಷ್ಟಣ್ಣ ಇವಾಗ?
ಹಂಗನ್ಬಿಟ್ಟು ನಾವು ನಿಮ್ಮನ್ನು ಬಿಟ್ಟು ಹೋಗಲ್ಲ, ಕೊನೆಯವ್ರಿಗೆ ಇರ್ತೀವಿ ಜೊತೆಲಿ.
ಟೈಮು ಮೂರು ಗಂಟೆ ಎರಡು ನಿಮಿಷ ಆಗೋಯ್ತಣ್ಣ.
ಏನಿಲ್ಲ, ಒಂದು ಡ್ಯೂಟಿ ಬಂದರೆ ಓಡ್ಬರ್ತೀವಿ.
ಇವತ್ತಿನ ಕತೆ ಇವತ್ತು ಮುಗೀತು, ಓದಿ ಮುಗಿದಿದ್ದೆಲ್ಲ ಮುಗೀತು. ಇವತ್ತೆಲ್ಲ ಫುಲ್ ಗಾಡಿ ಎಲ್ಲ ರೆಡಿ ಮಾಡಿಸ್ಕೊಬಿಡೋಣ. ನೋಡ್ಗುರು ಟೈಮ್ ಎಷ್ಟಾಗೈತೆ, ನಾಲ್ಕು ಹೊತ್ತು. ಗಾಡಿಯಲ್ಲಿ ರೋಡಲ್ಲೇ ನಿಲ್ಸಿದ್ದೀನಿ, ಇನ್ನೂ ಒಳಗಡೆ ಗಾಡಿನೇ ತಗೊಂಡಿಲ್ಲ. ಅವ್ರು ಇಲ್ಲೇ ಇದ್ರೆ ಇನ್ನೂ ಲೇಟ್ ಮಾಡ್ತಾರೆ. ಬನ್ನಿ, ನಾನೇ ಬಂದೆ ಗಾಡಿ ಎತ್ಕೊಂಡಾಗ ಶೋರೂಮ್ ಮುಂದೆ ಹೊಡಿತೀನಿ. ಇವಾಗ ಬಿಚ್ಚಿದ್ದಾರೆ ಗುರು, ಕೆಲಸ ಮಾಡ್ತಾ ಇದ್ದಾರೆ. ಒಂದು ಆಯಿಲ್ ಸರ್ವಿಸ್ ಒಂದು ಮತ್ತು ಡೀಸೆಲ್ ಫಿಲ್ಟರ್ ಒಂದು ಹಾಕ್ಸ್ಬೇಕು, ಅದೊಂದು ಎರಡು ಮಾಡಿಸ್ಕೊಂಡು ಹೋಗೋಣಂತೆ. ಡೀಸೆಲ್ ಫಿಲ್ಟ್ರೇ ಕಾಸ್ಟ್ಲಿ ಗುರು, ಸಾವಿರದ ಎಂಟುನೂರು ರೂಪಾಯಿ ಅಂತೆ ಬಿ ಎಸ್ ಸಿಕ್ಸು. ಅಂದರೆ ಇದು ಪ್ರತಿ ಸರ್ವಿಸ್ಗೂ ಡೀಸೆಲ್ ಫಿಲ್ಟ್ರನ್ನ ಹಾಕೋಂಗಿಲ್ಲ, ನಲ್ವತ್ತರಿಂದ ಐವತ್ತು ಸಾವಿರ ಕಿಲೋಮೀಟ್ರ್ ಚೇಂಜ್ ಮಾಡಿಸಿದ್ರೆ ಸಾಕು. ಒಂದು ಸಲ ಮಾಡಿಸಿದೆ, ಇವಾಗ ಎರಡನೇ ಸಲ ಮಾಡಿಸ್ತಾ ಇದ್ದೀನಿ ಗುರು. ಆಲೇ ಒನ್ ಅವರ್ ಆಯಿತು ಗುರು ಇದನ್ನು ಬಿಚ್ಚಿ. ಅವ್ರು ಏನೋ ಬಿಚ್ಚಿ ಅಡುಗೆ ನಾನು ಮಾಡ್ಬಿಡ್ತಾರೆ ಅಂದ್ಕೊಂಡೆ ಗುರು, ಅವ್ರು ಇನ್ನೂ ಐಟಮ್ ಇಲ್ವಂತೆ ಗುರು. ಇವಾಗ ಹೋಗೋರೆ ಆಯಿಲು ಮತ್ತು ಡೀಸೆಲ್ ಫಿಲ್ಟ್ರು ಆಯಿಲ್ ಫಿಲ್ಟ್ರು ತೊಗೊಂಬರ್ತೀನಿ ಅಂತ ಇವಾಗ ಹೋಗೋರೆ ಗುರು. ಏನು ಮಾಡೋಕ್ಕಾಗಲ್ಲ, ಬರೋದು ಬಂದ್ಬಿಟ್ಟಿದ್ದೀನಿ. ನಾಳೆ ಬಾ ಅಂತಂದರು. ಇವತ್ತು ಬಾಳ್ಗೆಟ್ಟಿದ್ದೀನಿ, ಮತ್ತೆ ಪುನಃ ನಾಳೆ ಇನ್ನೊಂದು ದಿನ ಬಾಳ್ಗೆಡ್ಬೇಕಲ್ಲ ಅಂದ್ಬಿಟ್ಟು ಇವತ್ತೇ ಮಾಡ್ಕೊಡಿ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಹುಡುಗ ಹೋಗೋರಂತ ಐಟಮ್ ತರೋಕ್ಕೆ, ಐಟಮ್ ಬಂದಮೇಲೆ ಮಾಡ್ಕೊಳ್ಳೋಣ, ಇನ್ನೇನು ಮಾಡೋಕ್ಕಾಗಲ್ಲ ಗುರು. ಗುರು ಅಲ್ಲಿ ನಾವೇನೋ ಮಾಡೋಣ ಅಂತ ಬಂದೆ ಗುರು, ಆಯಿಲ್ ಸರ್ವಿಸ್ ಮಾಡಿಸೋಣ ಅಂತ ಬಂದಿದ್ದು. ಜಸ್ಟ್ ಆಯಿಲ್ ಸರ್ವಿಸ್ಗೆ ಆಯಿಲ್ ಚೇಂಜ್ ಒಂದು ಮಾಡಿಸಿ ಮತ್ತು ಡೀಸೆಲ್ ಫಿಲ್ಟರ್ನು ಹಾಕ್ಸಿದ್ದಾಯಿತು. ಅದಾದಮೇಲೆ ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ಲ. ನೋಡ್ತಾ ಇದ್ದರೆ ಇಲ್ಲಿ ಡೀಸೆಲ್ ಪಂಪು ಮತ್ತು ಡೀಸೆಲ್ ಮೋಟ್ರು ಎರಡೂ ಹೊಗೆ ಹಾಕ್ಸ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಏನಾಗಿದೆ ಏನೋ ಗೊತ್ತಿಲ್ಲ ಗುರು, ಬಟ್ ರನ್ನಿಂಗ್ ಗಾಡಿ ಚೆನ್ನಾಗೇ ಇತ್ತು. ಅವ್ರ ಟೈಮ್ ಸರಿ ಇಲ್ವೋ ನನ್ನ ಟೈಮ್ ಸರಿ ಇಲ್ವೋ ಈ ಥರ ಆಗ್ಬಿಟ್ಟಿದೆ. ಇವಾಗ ಎಲ್ಲೂ ಸಿಗ್ತಾ ಇಲ್ಲ. ಇದು ಹೊಸದು ಬಂದು ಹನ್ನೊಂದು ಸಾವಿರ ಅಂತೆ. ಮತ್ತು ಸೆಕೆಂಡ್ಸಲ್ಲಿ ಎಲ್ಲಾದರೂ ಸಿಗುತ್ತಾ ಅಂತ ಹುಡುಕ್ಸಿದ್ದಾರೆ, ಇವತ್ತು ಫುಲ್ಲು ಎಲ್ಲೂ ಸಿಗ್ತಾಯಿಲ್ಲ. ಸರಿ ನಾಳೆ ಬನ್ನಿ, ಏನೋ ಒಂದು ಹುಡುಕ್ಸಿ ಇಟ್ಟಿರ್ತೀನಿ ಅಂತ ಇದ್ದಾರೆ. ಏನೋ ಒಂದು ಮಾಡಲಿ ಗುರು, ಬಟ್ಟು ಇವಾಗ ಏನು ಮಾಡ್ತಾರೋ ಗೊತ್ತಿಲ್ಲ ಗುರು.
ಬಟ್ ಗಾಡಿ ರನ್ನಿಂಗ್ ಗಾಡಿ ಚೆನ್ನಾಗಿರೋದ್ರಿಂದ ಅದು ಏನು ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ನೋಡೋಣ, ನಾಳೆ ಬನ್ನಿ ಅಂತ ಹೇಳವ್ರೆ. ಗಾಡಿ ಇವಾಗ ಇಲ್ಲೇ ಬಿಟ್ಟು ಹೋಗೋಣ, ನಾಳೆ ಗೊತ್ತಾಗುತ್ತೆ. ಹಾಂ ಗುರು, ನಾನು ಬಂದಿದ್ದು ಆಯಿಲ್ ಸರ್ವಿಸ್ ಮಾಡ್ಸೋಕೆ ಅಂತ ಬಂದೆ. ಆದರೆ ಒಂದು ಮಾಡ್ಸೋಕೆ ಹೋಗಿ ಗಾಡಿ ಹದಿನಾರು ಪ್ರಾಬ್ಲಮ್ ಆಯಿತು ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತೆ. ಆಯಿಲ್ ಸರ್ವಿಸು ಮಾಡಿಸ್ದೆ ಗುರು, ಡೀಸೆಲ್ ಫಿಲ್ಟರ್ನು ಚೇಂಜ್ ಮಾಡಿಸ್ದೆ. ಡೀಸೆಲ್ ಫಿಲ್ಟ್ರ್ ಹಾಕಿದ್ದಾನೆ ಅದು ಪಂಪು ಮೋಟ್ರು ಸ್ಟಾರ್ಟ್ ಎತ್ಕೊಂತ ಇಲ್ಲ. ಹಂಗಾಗಿ ಗಾಡಿ ರಿಪೇರಿ ಅಂತೇಳಿ ಅಲ್ಲೇ ಬಿಡಿಸಿದ್ದೀನಿ. ಬಟ್ ನಂದು ನನ್ನ ಕಡೆಯಿಂದ ಪ್ರಾಬ್ಲಮ್ ಅನ್ನೋಕ್ಕೆ ಗುರು, ಗಾಡಿ ರನ್ನಿಂಗ್ ಕಂಡೀಷನಲ್ಲೇ ಇತ್ತು. ಅದು ಅವ್ರಿಗೂ ಗೊತ್ತು, ಮೆಕ್ಯಾನಿಕ್ಗೂ ಗೊತ್ತು. ಮೆಕ್ಯಾನಿಕ್ಕು ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಸರಿ ಗಾಡಿ ಇಲ್ಲೇ ಬಿಟ್ಟು ಹೋಗು, ನಾಳೆ ಯಾವ್ದಾನ ಬಂದರೆ ಫೋನ್ ಮಾಡಿ ಹೇಳ್ತೀನಿ ಅಂತಂದರು. ಸರಿ ಅಂತ ಅಲ್ಲೇ ಶೋರೂಮಲ್ಲೇ ಗಾಡಿ ಕೊಟ್ಟು ಈಗ ನಮ್ಮ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಹತ್ರ ಡ್ರಾಪ್ ಹಾಕ್ಸ್ಕೊತೀನಿ. ನಾಳೆಗೆ ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಫೋನ್ ಮಾಡಿದ್ಮೇಲೆ ಬಂದ್ರಾಯ್ತು, ನಾಳೆ ಅಪ್ಡೇಟ್ ಕೊಡ್ತೀನಿ. ಇವತ್ತು ಡ್ಯೂಟಿ ಮಾಡೋಣ ಅಂತ ಬಂದೆ ಗುರು, ಒಂದೇ ಒಂದು ಟ್ರಿಪ್ ಮಾಡಿ ಇಲ್ಲಿ ಬಂದು ಇವತ್ತು ಫುಲ್ ಬಾಳ್ಗೇಟಂಗೆ ಆಯಿತು. ಬಾಳ್ಗೇಟಿದ್ದು ಹೆಂಗಾದ್ರೂ ಅಲ್ಲಿ ಗಾಡಿ ಫುಲ್ ರೆಡಿ ಮಾಡೋಣ ಅನ್ಕೊಂಡೆ, ಅದು ರೆಡಿ ಮಾಡೋಕ್ಕಾಗಿಲ್ಲ. ನೋಡೋಣ ಏನಾಗುತ್ತೆ, ನಾಳೆ ಒಂದು ಅಪ್ಡೇಟ್ ಕೊಡ್ತೀನಿ. ಬನ್ನಿ, ಇವಾಗ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ಮತ್ತೆ ಈ ವಿಡಿಯೋ ಸೆಕೆಂಡ್ ಎಪಿಸೋಡು ಕಂಟಿನ್ಯೂ ಆಗುತ್ತೆ, ನೋಡೋಣಂತೆ.